ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿ ಅಪ್ಪ ಏನ್ ಹೇಳ್ತಾ ಇದ್ದಾರಂದ್ರೆ, ಮಗು ಈ ಗುರುವಾರ ಅರಳಿ ಮರದ ಎಲೆದಿಂದ ಈ ಪರಿಹಾರವನ್ನು ಮಾಡಿ, ನಿಮ್ಮ ಇಚ್ಛೆ ತಕ್ಷಣ ನೆರವೇರುತ್ತೆ ಅಂತ ಸಾಯಿಯಪ್ಪ ನಮ್ಮೆಲ್ಲರಿಗೋಸ್ಕರ ಒಂದು ಚಿಕ್ಕ ಪರಿಹಾರವನ್ನು ಇವತ್ತು ನಮ್ಮ ಮನೆಯಲ್ಲಿ ಎಲ್ಲರೂ ಮಾಡೋಣ ಅಂತ ಒಳ್ಳೆಯ ಪರಿಹಾರವನ್ನು ಇವತ್ತು ಸಾಯಿಯಪ್ಪ ನಮ್ಮೆಲ್ಲರಿಗೂ ಹೇಳ್ಕೊಡ್ತಾ ಇದ್ದಾರೆ. ಮೊದಲು ಎಲ್ಲರಿಗೂ ಹ್ಯಾಪಿ ಥರ್ಸ್ಡೇ. ಇವತ್ತು ಸಾಯಿಯಪ್ಪ ಆಶೀರ್ವಾದ ತಪ್ಪದೆ ಎಲ್ಲರೂ ಸ್ವೀಕರಿಸಬೇಕು. ಯಾಕಂದ್ರೆ ನಮ್ಮ ಕಷ್ಟಗಳೆಲ್ಲ ಹೇಳ್ಕೊಳಕ್ಕೆ ಸಾಯಿಯಪ್ಪ ಮಂದಿರಕ್ಕೆ ಹೋಗ್ತಾ ಇರ್ತೀವಿ. ಇವತ್ತು ಒಳ್ಳೆಯ ದಿನ. ಈ ದಿನಗೋಸ್ಕರ ತುಂಬಾ ಜನ ಕಾಯ್ತಾ ಇರ್ತಾರೆ. ಯಾವತ್ತು ಗುರುವಾರ ಬರುತ್ತಾ, ಸಾಯಿಯಪ್ಪ ಮಂದಿರಕ್ಕೆ ಯಾವಾಗ ಹೋಗ್ತೀವಾ ಅಂತ ತುಂಬಾ ಜನ ಕಾಯ್ತಾ ಕೂತಿರ್ತಾರೆ. ಯಾಕಂದ್ರೆ ನಮಗಿರುವ ಕಷ್ಟಗಳೆಲ್ಲ ಸಾಯಿಯಪ್ಪ ಮುಂದೆ ಹಂಚ್ಕೊಳ್ಳೋಣ, ಸ್ವಲ್ಪ ಹೊತ್ತು ಮನಃಶಾಂತಿವಾಗಿ ಕುತ್ಕೊಂಡು ಬರೋಣ ಅನ್ನೋ ಆಸೆ. ಅದು ಬಿಟ್ರೆ ಇನ್ನೇನು ಇರಲ್ಲ. ಯಾಕಂದ್ರೆ ನಮ್ಮ ಕಷ್ಟಗಳು ಪಕ್ಕದಲ್ಲಿ ಇರೋರ ಹತ್ರ ಹಂಚ್ಕೊಂಡ್ರೆ ಅದು ಪ್ರಯೋಜನನೇ ಇರಲ್ಲ, ಅದು ಇನ್ನೂ ಹೆಚ್ಚಾಗಿ ಆಗುತ್ತೆ. ಕೆಲವೊಂದು ಸಮಯದಲ್ಲಿ ಕೆಲವೊಬ್ಬರಿಗೆ ಕಷ್ಟಕಾಲ ಅನ್ನೋದು ಬರುತ್ತೆ. ಅದು ಬಂದ್ರೆ ತಕ್ಷಣ ಹೋಗಲ್ಲ. ಒಮ್ಮೆ ನಮ್ಮ ಲೈಫಲ್ಲಿ ಕಷ್ಟ ಅನ್ನೋದು ಬಂದ್ರೆ ಅದು ಅಷ್ಟು ಬೇಗ ಹೋಗಲ್ಲ. ಅದನ್ನ ಖಂಡಿತ ನಾವು ಕರ್ಮಫಲ ಅನ್ನೋದು ಅನುಭವಿಸಲೇಬೇಕು. ಅದಕ್ಕಾಗಿ ಇರೋವರೆಗೂ ನಮ್ಮ ಕಷ್ಟಗಳು ಯಾರ ಜೊತೆ ಹಂಚ್ಕೋಬಾರದು, ನಮ್ಮ ಕಷ್ಟನ ನಾವೇ ಅನುಭವಿಸಬೇಕು. ಅಂತ ಸಮಯದಲ್ಲಿ ನಿಮಗೆ ಸಾಯಿಯಪ್ಪ ಯಾವಾಗ್ಲೂ ಜೊತೆನೇ ಇರ್ತಾರೆ. ಅವ್ರನ್ನ ಪೂರ್ತಿ ವಿಶ್ವಾಸದಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಅವ್ರನ್ನ ನಂಬ್ಕೊಂಡ್ರೆ ಖಂಡಿತ ಸಾಯಿಯಪ್ಪ ನಮ್ಮ ಜೊತೆನೇ ಇದ್ದು ನಮ್ಮ ಕಷ್ಟಗಳೆಲ್ಲ ಕೂಡ ಸ್ವೀಕರಿಸುತ್ತಾರೆ. ಇವತ್ತು ಕೂಡ ಸಾಯಿಯಪ್ಪ ನಮ್ಮೆಲ್ಲರಿಗೋಸ್ಕರ ಒಳ್ಳೆಯ ಪರಿಹಾರವನ್ನು ತಂದಿದ್ದಾರೆ. ಇದನ್ನ ಯಾರು ಇವತ್ತು ಸಂಜೆ ಒಳಗೆ ಅವ್ರ ಮನೆಯಲ್ಲಿ ಮಾಡ್ತಾರೋ ಅವ್ರ ಜೀವನದಲ್ಲಿ ಇರೋ ಕಷ್ಟಗಳು, ಇರೋ ಇಚ್ಛೆಗಳು, ಏನಾದ್ರೂ ತೊಂದರೆ ಏನಾದರೂ ಇದ್ರೂ ಕೂಡ ಅದೆಲ್ಲ ದೂರ ಆಗಿ ನೀವು ಸಂತೋಷವಾಗಿ ಬಾಳ್ಬೇಕು ಅಂದ್ರೆ ಈ ಪರಿಹಾರವನ್ನು ನಿಮ್ಮ ಮನೆಯಲ್ಲಿ ರಾತ್ರಿ ಅಂದ್ರೆ ಸಂಜೆ 6 ಗಂಟೆ ಅಥವಾ 7 ಗಂಟೆ ಒಳಗೆ ತಪ್ಪದೇ ಪ್ರಯತ್ನ ಮಾಡುವಂಥದ್ದು. ಇದು ತುಂಬಾ ಸುಲಭವಾಗಿ ಮಾಡ್ಬೋದು, ನಿಮ್ಮ ಮನೆಯಲ್ಲೇ ಮಾಡುವಂಥದ್ದು. ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಏನೂ ಇಲ್ಲ. ಸಾಯಿ ಮಂದಿರಕ್ಕೆ ಹೋಗೋ ಅವಕಾಶ ಇದ್ರೆ ಮಾತ್ರ ಖಂಡಿತ ಸಾಯಿ ಸಂಜೆ ಒಳಗೆ ಹೋಗ್ಬಿಟ್ಟು ಬನ್ನಿ. ಮೊದಲು ಈ ಪರಿಹಾರಕ್ಕಾಗಿ ಏನ್ ಮಾಡ್ಬೇಕು ಅಂದ್ರೆ, ನಿಮ್ಮ ಕಷ್ಟಗಳು ಏನಾದ್ರೂ ಇದ್ರೆ ಅಥವಾ ನಿಮ್ಮ ಮನೆಯಲ್ಲಿ ಆರ್ಥಿಕವಾಗಿ ಏನಾದ್ರೂ ತೊಂದರೆ ಇದ್ರೆ, ನಿಮ್ಮ ಮನೆಯಲ್ಲಿ ಜಗಳಗಳಿದ್ರೆ, ಅಥವಾ ನಿಮ್ಮ ಮನೆಯಲ್ಲಿ ಮಕ್ಕಳು ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದ್ರೆ, ಅಥವಾ ನಿಮ್ಗೆ ಭೂಮಿ ಸಮಸ್ಯೆ ಇದ್ರೆ, ಅಥವಾ ಸೈಟ್ ಪ್ರಾಬ್ಲಮ್ಸ್ ಏನಾದ್ರೂ ಇದ್ರೆ, ಅಥವಾ ಮನೆ ಕಟ್ಕೋಬೇಕು ಅಂತ ಏನಾದ್ರೂ ತೊಂದರೆ ಇದ್ರೆ, ಇನ್ನು ಕೆಲವರು ಮನೆ ಕಟ್ಟಿರ್ತೀರಾ, ಅದು ಪೂರ್ತಿ ಆಗಿರಲ್ಲ, ಅರ್ಧ ಅರ್ಧ ಕಟ್ಟಿರ್ತೀರಾ, ಅದಕ್ಕೆ ಮತ್ತೆ ಏನಾದರೂ ತೊಂದರೆ ಆಗಿ ಅದು ಸ್ಟಾಪ್ ಆಗಿರುತ್ತೆ. ಅಂಥ ಪ್ರಾಬ್ಲಮ್ಸ್ ಏನಾದರೂ ಇದ್ರೂ ಕೂಡ ಈ ಪರಿಹಾರವನ್ನು ಮಾಡ್ಬೋದು. ಇನ್ನು ಕೆಲವೊಬ್ರು ಹೆಣ್ಮಕ್ಳಿಗೆ ಬೇಗ ಮದುವೆನೇ ಆಗಿರಲ್ಲ, ತುಂಬ ಬೇಗ ಮದುವೆ ಸೆಟ್ ಆಗಬೇಕು ಅಂತ ಅವರು ತಂದೆ ತಾಯಿ ತುಂಬ ಕಷ್ಟಪಡ್ತಾ ಇರ್ತಾರೆ. ತುಂಬ ಜನನು ನೋಡಿರ್ತಾರೆ, ಆದರೂ ಕೂಡ ಅವರ ಮಗಗೆ ಮಗಳಿಗೆ ಮದುವೆ ಅನ್ನೋದು ಸೆಟ್ ಆಗ್ತಾ ಇರಲ್ಲ, ಒಳ್ಳೆ ಜಾಬ್ ಸಿಗ್ತಾ ಇಲ್ಲ ಅಂತ ತೊಂದರೆ ಪಡ್ತಾ ಇರ್ತಾರೆ. ಅಂಥವ್ರು ಕೂಡ ಈ ಪರಿಹಾರವನ್ನು ಮಾಡ್ಬೋದು. ಇದು 5 ಗುರುವಾರ ಮಾಡಿದ್ರೆ ಬೇಗ ರಿಸಲ್ಟ್ ಅನ್ನೋದು ನಿಮಗೆ ಸಿಗತ್ತೆ. ಒಂದು ಗುರುವಾರ ಅಲ್ಲ, 5 ಗುರುವಾರ ಪ್ರಯತ್ನ ಮಾಡಿ, ಖಂಡಿತ ನಿಮಗೆ ಅನ್ಕೊಂಡಿರೋದು ಆಗುತ್ತೆ. ಈ ಪರಿಹಾರ ಯಾವ ಥರ ಮಾಡಬೇಕು ಅಂದರೆ, ಸಾಯಿಯಪ್ಪಗೆ ಸಾಯಂಕಾಲ ಪೂಜೆ ಮಾಡ್ತೀರಲ್ವ ನಿಮ್ಮ ಮನೆಯಲ್ಲಿ, ಆ ಸಮಯದಲ್ಲಿ ಅರಳಿ ಮರದ ಎಲೆ ತಗೊಬನ್ನಿ. ಒಂದು 5 ಅಥವಾ 9 ಕಿತ್ಕೊಂಡು ಬನ್ನಿ. ನಿಮ್ಮ ಮನೆ ಹತ್ರ ಏನಾದರೂ ಇದ್ದರೆ, ಆ ಥರ ಗಿಡ ಇದ್ದರೆ ಕಿತ್ಕೊಬನ್ನಿ. ಅರಳಿ ಮರದ ಎಲೆನೇ ಬೇಕು. ಆ ಎಲೆಗಳನ್ನು ಚೆನ್ನಾಗಿ ಒರೆಸಿ, ನೀಟಾಗಿ ಒರೆಸಿದ ನಂತರ ಗಂಧ, ಕುಂಕುಮ, ಅರ್ಶನ ಹಚ್ಚಬೇಕು. ಎಲ್ಲ ಹಚ್ಚಿದ ನಂತರ ಒಂದು ಪ್ಲೇಟ್ಗೆ ಇಟ್ಕೋಬೇಕು. ಆಮೇಲೆ ಒಂದು ವೈಟ್ ಪೇಪರಲ್ಲಿ ನಿಮ್ಮ ಇಚ್ಛೆನ, ನಿಮ್ಮ ಕನಸು ಏನಾದರೂ ಇದ್ದರೆ ಅದನ್ನು ಅದರಲ್ಲಿ ಒಂದು ಲೈನಲ್ಲಿ ನೀವು ಬರಿಬೇಕು. ಆ ಪೇಪರಲ್ಲಿ ಬರಿಬೇಕು. ಅಂದರೆ ವೈಟ್ ಪೇಪರ್ ತಗೊಂಡು ಆ ವೈಟ್ ಪೇಪರಲ್ಲಿ ನಿಮ್ಮ ಕನಸು ಏನಿರುತ್ತೋ, ಅಂದರೆ ನಿಮ್ಮ ಇಚ್ಛೆ ಏನಿರುತ್ತೋ ಅದು ನಿಮ್ಮ ಸಂಕಲ್ಪನ ಅದರಲ್ಲಿ ಆಮೇಲೆ ಸಾಯಿ ನಾಮಸ್ಮರಣೆ ಮಾಡ್ಕೊತ ಅದರಲ್ಲಿ ಬರಿಬೇಕು.
ಮನಸ್ಸಲ್ಲಿ ಆ ಪೇಪರ್ನ ಚಿಕ್ಕದಾಗಿ ಫೋಲ್ಡ್ ಮಾಡಿ ಆ ಪ್ಲೇಟಲ್ಲಿ ಸುತ್ತೂ ನೀವು ಎಲೆಗಳಿಟ್ಟಿರ್ತಾರಲ್ಲ, ಅರಳಿ ಮರದ ಎಲೆಗಳು.
ಒಂದು ಲೈನಲ್ಲಿ ಬರಿಬೇಕು, ಚೆನ್ನಾಗಿ ನೀಟಾಗಿ ಚಿಕ್ಕದಾಗಿ ಬರಿಬೇಕು. ಆ ಎಲೆಗಳ ಸುತ್ತು ನೀವು ಇಟ್ಟಿದ ನಂತರ ಮಧ್ಯದಲ್ಲಿ ಈ ಪೇಪರ್ನ ಇಟ್ಬಿಟ್ಟು ಅದರ ಮೇಲೆ ಇನ್ನೊಂದು ಎಲೆನ ಇಡಬೇಕು. ಇನ್ನೊಂದು ಎಲೆ ಇಟ್ಬಿಟ್ಟು ಅದ್ರ ಮೇಲೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿರ್ತೀರ. ಆಮೇಲೆ ಹೂವು ಗಂಧ ಎಲ್ಲ ಚೆನ್ನಾಗಿ ಅಲಂಕರಣೆ ಮಾಡಿ, ಆಮೇಲೆ ನೀವು 5 ಎಲೆಗಳು ತಗೊಂಡಿದ್ರೆ 5 ಎಲೆಗಳ ಮೇಲೆ ಒಂದೊಂದು ರೂಪಾಯಿ ಕಾಯಿನ್ಗಳು ಇಡಬೇಕು. ಇದನ್ನ ನೆನ್ಪಿಟ್ಕೊಳ್ಳಿ. ಇಲ್ಲ 9 ಎಲೆಗಳು ಇಟ್ಟಿದ್ರೆ 9 ಎಲೆಗಳ ಮೇಲೆ ನೀವು ಒಂದೊಂದು ರೂಪಾಯಿ ಕಾಯಿನ್ಗಳು ಇಡಬೇಕು. ಈ ಥರ ಇಟ್ಟಿದ ನಂತರ ಒಂದೊಂದು ಎಲೆ ಮೇಲೆ ಒಂದೊಂದು ಮಣ್ಣಿನ ದೀಪ ಇಡ್ಬೋದು. ಇದು ಆಗಿಲ್ಲ, ಈ ಥರ ಮಾಡೋಕ್ಕೆ ನಮ್ಗಾಗಲ್ಲ, ಕಷ್ಟ ಆಗುತ್ತೆ ಅನ್ನೋರು ದಯವಿಟ್ಟು ಒಂದು ಮಣ್ಣಿನ ದೀಪ ದೊಡ್ಡದು ತಗೊಂಡು ಅದನ್ನ ಆ ಪ್ಲೇಟಲ್ಲಿ ಮಧ್ಯದಲ್ಲಿ ಇಟ್ಬಿಟ್ಟು ಅದ್ರ ಕೆಳಗೆ ಸುತ್ತು ನೀವು 9 ಎಲೆಗಳು ಇಟ್ಟಿದ್ರೆ ಆ 9 ಎಲೆಗಳಿಗೂ ಒಂದೊಂದು ರೂಪಾಯಿ ಕಾಯಿನನ್ನ ದೀಪದ ಸುತ್ತು ನೀವು ಇಡಬೇಕು. ಈ ತರ ಇಟ್ಟಿದ ನಂತರ ದೀಪ ಹಚ್ಚಬೇಕು. ಇವಾಗ ದೀಪ ಯಾವ ತರ ಹಚ್ಚಬೇಕು ಅಂದ್ರೆ, ಎಕ್ಸಾಂಪಲ್ ನೀವು 5 ಎಲೆಗಳು ತಗೊಂಡಿರ್ತೀರ, ಅರಳಿ ಮರದ ಎಲೆಗಳು 5 ತಗೊಂಡು ಹಚ್ತಾ ಇರ್ತೀರ. 5 ದೀಪಗಳು ನಾವು ಹಚ್ಚಕ್ಕಾಗಲ್ಲ ಅನ್ನೋರು ಆ 5 ಎಲೆಗಳ ಮೇಲೆ ಒಂದೇ ಒಂದು ಮಧ್ಯ ಒಂದು ದೀಪನ ಇಟ್ಬಿಟ್ಟು ಆ ದೀಪದಲ್ಲಿ ನೀವು ಒಂದೊಂದು ಬತ್ತಿ ಸಪರೇಟ್ ಸಪರೇಟ್ ಆಗಿ 5 ಬತ್ತಿಗಳು ಹಾಕ್ಬಿಟ್ಟು ದೀಪ ಹಚ್ಚಬೇಕು. ಇದ್ರ ಕೆಳಗಡೆ, ಈ ದೀಪದ ಕೆಳಗಡೆ ನೀವು ವೈಟ್ ಪೇಪರಲ್ಲಿ ಬರ್ದಿರೋ ಅಂಥದ್ದು ನಿಮ್ಮ ಇಚ್ಛೆ ಅದರಲ್ಲಿ ಬರೆದ್ಬಿಟ್ಟು ಕೆಳಗಡೆ ಇಡಬೇಕು. ಅಂದರೆ ಆ ದೀಪದ ಕೆಳಗೆ ನೀವು ಇಡಬೇಕು. ಇನ್ ಕೇಸ್ ನೀವು 9 ಎಳೆಗಳು ಇಟ್ಟಿದ್ರೆ ಒಂದೇ ದೀಪ ಹಚ್ತಾ ಇದ್ರೆ ಆ ದೀಪದಲ್ಲಿ ಕೂಡ ಇದೇ ತರ 5 ಬತ್ತಿಗಳು ಹಾಕ್ತಿರಲ್ವ, ಅದೇ ತರ 9 ಬತ್ತಿಗಳು ಹಾಕ್ಬಿಟ್ಟು ಸಪ್ರೇಟ್ ಸಪ್ರೇಟ್ ಆಗಿ ಅದನ್ನ ನೀವು ದೀಪ ಹಚ್ಬೇಕು. ಈ ತರ ದೀಪನ ಹಚ್ಚಿದ ನಂತರ ನಿಮ್ಮ ಇಚ್ಛೆ ಮನಸ್ಸಿನಲ್ಲಿ ಹೇಳ್ಕೋಬೇಕು. ಅಂದ್ರೆ ನಿಮ್ಮ ಸಂಕಲ್ಪ ಸಾಯಿ ಮುಂದೆ ಹೇಳ್ಕೊಂಡು ಪೂಜೆ ಮಾಡಿ. ಇವತ್ತು ಸಂಜೆ ಎಲ್ಲರೂ ಪ್ರಯತ್ನ ಮಾಡಿ. ಕೆಲವೊಬ್ರು ಕೇಳ್ತಾರೆ, ನಮ್ಗೆ ಅರಳಿ ಮರದ ಎಲೆ ಸಿಗಲ್ಲ, ನಾವೇನ್ ಮಾಡ್ಬೇಕು ಅಂತ ಹೇಳ್ತಾರೆ. ಅಂಥವ್ರು ವಿಳೆದೆಲೆ ತಗೊಂಡು ಮಾಡ್ಬೋದು. ಈ ಅರಳಿ ಮರದ ಎಲೆಯಿಂದ ಮಾಡಿದ್ರೆ ಬಹಳ ಒಳ್ಳೇದು, ಬೇಗ ನಿಮ್ಗೆ ಇಚ್ಛೆ ಅನ್ನೋದು ಈಡೇರುತ್ತೆ. ಯಾಕಂದ್ರೆ ಈ ತಿಂಗಳಲ್ಲಿ ಮಹಾವಿಷ್ಣುಗೆ ಆರಾಧನೆ ಮಾಡಿದ್ರೆ ಬಹಳ ಒಳ್ಳೇದು. ಈ ಅರಳಿ ಮರದ ಎಲೆಗಳಿಗೆ ಪ್ರತಿರೂಪ ಯಾರು ಅಂದ್ರೆ ಮಹಾವಿಷ್ಣು, ಅಶ್ವತ್ಥ ನಾರಾಯಣ ಅಂತ ಹೇಳ್ತಾರೆ. ಅದಕ್ಕಾಗಿ ಈ ಎಲೆಗಳಿಂದ ನಾವು ಪೂಜೆ ಮಾಡಿದ್ರೆ ಈ ಮಾಸದಲ್ಲಿ ಖಂಡಿತ ನಮಗೆ ಬೇಗ ಫಲ ಅನ್ನೋದು ಸಿಗತ್ತೆ. ಅದಕ್ಕೆ ಈ ಮಾಸದಲ್ಲಿ ಕೇವಲ ಮಹಾವಿಷ್ಣುಗೆ ಆರಾಧನೆ ಮಾಡಿದ್ರೆ, ಅದು ಮುಖ್ಯವಾಗಿ ಈ ಅರಳಿ ಮರದ ಎಲೆದಿಂದ ಪೂಜೆ ಮಾಡಿದ್ರೆ ಬಹಳ ಒಳ್ಳೇದು. ಸಾಯಿಯಪ್ಪ ಆಶೀರ್ವಾದ ಖಂಡಿತ ಸಾಯಿ ಅನುಗ್ರಹ ಸಿಕ್ಕೇ ಸಿಗುತ್ತೆ. ನೀವು ಈ ರೀತಿ ಈ ಗುರುವಾರ ಪ್ರಯತ್ನ ಮಾಡಿ. ಆ ಎಲೆದಲ್ಲಿ ಸಾಯಿಯಪ್ಪ ಪ್ರತಿರೂಪ ಖಂಡಿತ ಕಾಣಿಸಿಕೊಂತದೆ. ಇದು 100% ಅಲ್ಲ, 200% ನಿಜ ಫ್ರೆಂಡ್ಸ್. ನೀವು ನಂಬಿಕೆಯಿಂದ ಈ ಪ್ರಯತ್ನ ಮಾಡಿ, ಖಂಡಿತ ಸಾಯಿಯಪ್ಪ ಆಶೀರ್ವಾದ ಸಿಕ್ಕೇ ಸಿಗತ್ತೆ. ಅದು ನಿಮ್ಮ ಮನೆಯಲ್ಲೇ ನೀವು ಈ ತರ ದೀಪಾರಾಧನೆ ಮಾಡಿದ್ರೆ ನೀವು ಸಾಯಿಯಪ್ಪನ ನೋಡ್ಬೋದು. ಮತ್ತೆ ತಪ್ಪದೆ ಈ ರಾತ್ರಿಗೆ, ಈ ಸಂಜೆ ಎಲ್ಲರೂ ಪ್ರಯತ್ನ ಮಾಡ್ತೀರಲ್ವಾ, ಈ ದಿನ ಅಂದ್ರೆ ಈ ಗುರುವಾರ ಪ್ರಯತ್ನ ಮಾಡಕ್ಕೆ ಆಗಲ್ಲ ಅನ್ನೋರು ಬರೋ ಗುರುವಾರ ಇಂದ ಶುರು ಮಾಡಿ. ಈ ತರ 5 ಗುರುವಾರ ನಿಮ್ಮ ಮನೆಯಲ್ಲಿ ದೀಪ ಹಚ್ಚಿ, ಆಮೇಲೆ ನಿಮ್ಮ ಕನಸು ನೆನಸಾಗಿದ ನಂತರ ನೀವು ಬರ್ದಿರೋ ಅಂತ ಆ ಸ್ಲಿಪ್, ಆ ಪೇಪರ್ನ ತಗೊಂಡೋಗಿ ಸಾಯಿಯಪ್ಪ ಮಂದಿರದಲ್ಲಿ ಹುಂಡಿದಲ್ಲಿ ಹಾಕ್ಬೋದು, ಅಥವಾ ದುನಿ ಇದ್ರೆ ದುನಿದಲ್ಲಿ ಹಾಕ್ಬೋದು. ಆಮೇಲೆ ಆ 9 ಕಾಯಿನ್ಗಳು ಅಥವಾ ಆ 5 ಕಾಯಿನ್ಗಳು ಕೂಡ ನೀವು ಯಾರಿಗಾದ್ರೂ ದಾನ ಮಾಡ್ಬೋದು. ಇದು 5 ಗುರುವಾರ ಮಾಡಿದ್ರೆ 5 ಗುರುವಾರವರೆಗೂ ಹಂಗೆ ಇರಬೇಕು. ಈ ಎಲೆಗಳು ಪ್ರತಿ ವಾರ ನೀವು ಚೇಂಜ್ ಮಾಡಬೇಕು, ಇದು ನೆನ್ಪಿಟ್ಕೊಳ್ಳಿ. ಪ್ರತಿ ವಾರ ನೀವು ಎಲೆಗಳು ಚೇಂಜ್ ಮಾಡಬೇಕು. ಆಮೇಲೆ 5ನೇ ವಾರ ಅಥವಾ 9ನೇ ವಾರ ನೀವು ಆ ಕಾಯಿನ್ಸ್ನ ಯಾರಿಗಾದ್ರೂ ಕೊಡಬೇಕು. ಈ ಪರಿಹಾರವನ್ನು ತಪ್ಪದೆ ಎಲ್ಲರೂ ಪ್ರಯತ್ನ ಮಾಡಿ. ಮತ್ತೆ ಇನ್ನೂ ಕೆಲವೊಬ್ಬರಿಗೆ ಶೇರ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ವೀಕ್ಷಿಸುತ್ತಿದ್ದವರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.